ಇವತ್ತಿನ sundayspecial dham biryani. ಈರುಳ್ಳಿ ಕಟ್ ಮಾಡ್ಕೊಳ್ಬೇಕು, ಅದಾದ್ರ ಮೇಲೆ ಟೊಮ್ಯಾಟೊನ ಕಟ್ ಮಾಡಿಟ್ಕೋಬೇಕು. ಹಾಗೆಯೇ ಇದರ ಜೊತೆಗೇನೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಪುದೀನ ಸೊಪ್ಪು ಮತ್ತು ಮೊಸರನ್ನ ರೆಡಿ ಮಾಡಿ ಇಟ್ಕೋಬೇಕು. ಈ ಕಡೆ ಟೊಮ್ಯಾಟೊ ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಸಪ್ರೇಟ್ ಸಪ್ರೇಟಾಗಿ ರುಬ್ಕೋಬೇಕು. ಇದು ಈರುಳ್ಳಿ ರುಬ್ಕೊಂಡಿರುವಂತಹ ಮಿಶ್ರಣ, ಹಾಗೆಯೇ ಇದು ಟೊಮ್ಯಾಟೊನ ಚೆನ್ನಾಗಿ ರುಬ್ಬಿರುವಂಥದ್ದು. ಇನ್ನು ಈ ಕಡೆ ಸೈಡ್ನಲ್ಲಿ ಗ್ರೀನ್ ಕಲರ್ ಏನು ಕಾಣಿಸ್ತಾ ಇದೆ, ಇದು ಹಸಿಮೆಣಸಿನಕಾಯಿ, ಮೊಸರು ಎಲ್ಲ ಹಾಕಿ ರುಬ್ಕೊಂಡಿರುವಂತಹ ಮಿಶ್ರಣ. ಉಪ್ಪು, ಹಾಗೆಯೇ ಅಚ್ಕಾರದ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮೊಸರು ಮತ್ತು ಬಿರಿಯಾನಿ ಮಸಾಲ ಪೌಡರ್ನ ಚಿಕನ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸೈಡಲ್ಲಿ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ಕೋಬೇಕು. ಈಗ ಬಾಸುಮತಿ ರೈಸ್ ಮತ್ತು ಪಲಾವ್ ಸೊಪ್ಪನ್ನ ತಗೊಂಡು ನೀರಲ್ಲಿ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಅನ್ನನ ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ಈಗ ಕಡಾಯಿಗೆ ಎಣ್ಣೆ ಹಾಕಿ, ಈ ಎಣ್ಣೆ ಕಾದ ನಂತರದಲ್ಲಿ ಈರುಳ್ಳಿನ ಹಾಕೋಬೇಕು. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕನೂ ಕೂಡ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಬ್ರೌನ್ ಕಲರ್ ಬರೋ ತನಕನೂ ಕೂಡ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಇನ್ನೊಂದು ಕಡಾಯಿಗೆ ತುಪ್ಪ ಹಾಕಿ ಅದರಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಚೆನ್ನಾಗಿ ನಾವು ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕು. ಇದು ಕೂಡ ಆಮೇಲೆ ಬಿರಿಯಾನಿಗೆ ಹಾಕೋದಕ್ಕೆ ಬೇಕಾಗತ್ತೆ. ಈ ಕಡೆ ಸೈಡ್ನಲ್ಲಿ ಈಗ ಮಸಾಲೆ ಐಟಮ್ನ ನೋಡ್ಬೋದು ನೀವು. ಮರಾಠಿ ಮೊಗ್ಗು ಹಾಗೆಯೇ ಪಲಾವ್ ಎಲೆ ಎಲ್ಲವನ್ನ ಕೂಡ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಅದರ ಜೊತೆಗೇನೆ ಈರುಳ್ಳಿ ಏನಿದೆ ರುಬ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ರುಬ್ಕೊಳ್ತಾ ಬರಬೇಕಾಗತ್ತೆ. ಹಸಿ ವಾಸನೆ ಹೋಗದೇ ಇದ್ದರೆ ಒಂಥರ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈಗ ಟೊಮ್ಯಾಟೊನೂ ಕೂಡ ಆ್ಯಡ್ ಮಾಡಿಕೊಂಡು ನಾವು ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಅದಾದ ನಂತರದಲ್ಲಿ ರುಬ್ಬಿರುವಂತಹ ಹಸಿ ಮೆಣಸಿನಕಾಯಿ ಮಿಶ್ರಣ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಕಲಸಿಟ್ಕೊಂಡಿರುವಂತಹ ಚಿಕನನ್ನು ಮತ್ತೆ ಹಾಕಿ ಅದನ್ನು ಕೂಡ ಬೇಯಿಸಬೇಕು ಚೆನ್ನಾಗಿ. ಈ ರೀತಿಯಾಗಿ ಎಣ್ಣೆ ಮೇಲ್ಗಡೆ ಬಿಟ್ಕೊಂಡ್ರೆ ಚಿಕನ್ ಬೆಂದಿದೆ ಅಂತ ಅರ್ಥ. ಎಲ್ಲ ನಾನ್ ವೆಜ್ ಪ್ರಿಯರಿಗೂ ಕೂಡ ಇದು ಗೊತ್ತಿರುತ್ತೆ. ಸೊ ಚಿಕನ್ ಬೆಂದಾದ್ರ ಮೇಲೆ ಈ ಕಡೆ ಸೈಡ್ನಲ್ಲಿ ಕೇಸರಿ ಮತ್ತು ಅರಿಶಿಣ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕೊಳ್ಳೋಣ. ಈ ಎಣ್ಣೆ ಯಾಕೆ ಹಾಕ್ತಾ ಇರೋದು ಅಂದರೆ ಇದು ದಮ್ ಬಿರಿಯಾನಿಗೆ ಬೇಕಾಗೋದಕ್ಕೆ. ಸೊ ಇದೊಂದು ದೊಡ್ಡ ಕಡಾಯಿನೇ ತೊಗೊಂಡ್ರೆ ದಮ್ ಬಿರಿಯಾನಿ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಆರೆಂಜ್ ಮತ್ತು ಅರಿಶಿಣ ಮಿಶ್ರಣ ಅದು. ಈಗ ಚಿಕನ್ ಜೊತೆಗೆ ಅನ್ನ ಎಲ್ಲವನ್ನ ರೆಡಿಯಾಗಿದೆ. ಈಗ ಎಣ್ಣೆ ಹಾಕ್ಕೊಂಡಿರುವಂಥ ಕಡಾಯಿಗೆ ಚಿಕನ್ ಹಾಕ್ಕೊಂಡು ಅದಾದ್ರ ಮೇಲೆ ಮೇಲ್ಗಡೆ ಅದಕ್ಕೆ ರೈಸನ್ನು ಆ್ಯಡ್ ಮಾಡ್ತಾ ಬರಬೇಕು. ಇದು ಒಂದು ಸ್ಟೆಪ್ ಬೈ ಸ್ಟೆಪ್ ಮೆಥಡ್ ಆಗಿರುತ್ತೆ. ಈಗ ನಾವೇನು ಆವಾಗಲೇ ಕರೆದಿಟ್ಕೊಂಡಿದ್ವಿ ಈರುಳ್ಳಿ, ಅದನ್ನು ಇದ್ರ ಮೇಲ್ಗಡೆ ಹಾಕ್ತಾ ಬರಬೇಕಾಗತ್ತೆ. ಅಡಿಗಡೆ ಎಣ್ಣೆ ಹಾಕಿದರೆ ಅದಾದ್ರ ಮೇಲೆ ಹಾಕಿರುವಂಥದ್ದು ಚಿಕನ್, ಆಮೇಲೆ ಅನ್ನ, ಆಮೇಲೆ ಮತ್ತೆ ಅದ್ರ ಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದಾರೆ, ಗೋಡಂಬಿ ಮತ್ತು ದ್ರಾಕ್ಷಿ, ಅದಾದ್ರ ಮೇಲೆ ಕೇಸರಿ ಮತ್ತು ಎಲ್ಲೋ ಏನು ನಾವು ರೆಡಿ ಮಾಡ್ಕೊಂಡಿದ್ವಿ ಜ್ಯೂಸಿ ಥರ, ಅದನ್ನು ಹಾಕಬೇಕು. ಮತ್ತು ಇನ್ನೊಂದು ಸ್ಟೆಪ್ಪಲ್ಲಿ ನಾವು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ತಾ ಬರಬೇಕು. ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟಾಗಿ ರೆಡಿ ಮಾಡ್ಕೊಳ್ಳೋವಂಥದ್ದು. ಆಮೇಲೆ ಅದನ್ನು ಒಂದು ದೊಡ್ಡ ಕಡಾಯಿಗೆ ಹಾಕಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಬಂದ ಹಾಗೆಯೇ ಅದು ರೆಡಿ ಆಗುತ್ತೆ. ಈಗ ಇದಕ್ಕೆ ಚಿಕನ್ ಹಾಕಾದ್ರ ಮೇಲೆ ನೀವು ಗಮನಿಸ್ತಾ ಇರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ಇದಕ್ಕೆ ಆ್ಯಡ್ ಆಗಿದೆ. ಈಗ ಘಮ ಘಮ ಅಂತ ಇರಲಿ ಅಂತ ತುಪ್ಪನ ಹಾಕಬೇಕು. ತುಪ್ಪ ಒಂದು ನಿಮ್ಮ ಟೇಸ್ಟಿಗೆ ತಕ್ಕಾಗಿ ಹಾಕಿ, ಇಲ್ಲೊಂದು 2 ಸ್ಪೂನ್ ಹಾಕಿದ್ದೀವಿ. ಈಗ ಕಬ್ಬಿಣದ ಒಂದು ಕಡಾಯಿನ ಗ್ಯಾಸ್ ಮೇಲಿಟ್ಟು ಅದಾದ್ರ ಮೇಲೆ ನಾವು ಪಾತ್ರೆನ ಇಟ್ಬಿಟ್ಟು ಆಮೇಲೆ ಒಂದು ಬಾರದ ಇದನ್ನು ಹಾಕಿದ್ದಾರೆ. ಇದು ರಾಯ್ತ ಅಥವಾ ಮೊಸರು ಬಜ್ಜಿ ಏನಂತೀವಿ ಅದಕ್ಕೆ ರೆಡಿ ಮಾಡಿಟ್ಕೊಂಡಿರುವಂಥದ್ದು. ಇದೆಲ್ಲವನ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ರಾಯ್ತ ಅಥವಾ ಮೊಸರು ಬಜ್ಜಿ ಅಂತ ಏನು ಕರಿತೀವಿ ಅದನ್ನು ರೆಡಿ ಮಾಡಿಟ್ಕೋಬೇಕು. ಈಗ ಗ್ಯಾಸ್ ಮೇಲೆ ಇಟ್ಟಿರುವಂತಹ ದಮ್ ಬಿರಿಯಾನಿನ ನೀವು ಗಮನಿಸ್ಬೋದು, ಯಾವ ರೀತಿಯಾಗಿ ಕಟ್ ಹಾಕಿ ಅದ್ರ ಮೇಲೆ ಒಂದು ಬಾರದ ಇದನ್ನು ಇಟ್ಟಿದ್ದಾರೆ. ಸೊ ಈಗ ದಮ್ ಬಿರಿಯಾನಿ ರೆಡಿ.